ಒಂದ್ಸರಿ ಜೋರಾಗಿ ಜೈ ವಿಶ್ವಕರ್ಮ, ಜೈ ಜೈ ವಿಶ್ವಕರ್ಮ, ಜೈ ಜೈ ವಿಶ್ವಕರ್ಮ. ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತಿಯನ್ನ ಆಯೋಜನೆ ಮಾಡಿರುವಂತದ್ದು. ವಿಶ್ವಕರ್ಮರು ಒಂದು ಕಡೆ ಸೇರಿ ಹೋಬಳಿ ಮಟ್ಟದ ಎಲ್ಲ ಪಲ್ಲಕ್ಕಿಗಳ ಮುಖಾಂತರ ಒಂದು ಕಡೆ ಸೇರಿ ನಮ್ಮ ವಿಶ್ವಕರ್ಮರ ಒಗ್ಗಟ್ಟು, ನಮ್ಮ ವಿಶ್ವಕರ್ಮರ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಕೊಟ್ಟಂತಹ ಒಂದು ಕೊಡುಗೆಯನ್ನ ಏನು ಅನ್ನೋದನ್ನ ನಾವು ಇನ್ನೊಂದು ಸಾರಿ ಮೆಲುಕಾಕುವಂತ ಸಂದರ್ಭ ಇದು. ಈ ದಿನ ದೇಶದಲ್ಲಿ, ಪ್ರಪಂಚದಲ್ಲಿ ನಮ್ಮೆಲ್ಲರ ಹಣೆ ಬರಹ ಬರ್ದಿರ್ತಕ್ಕಂಥ ದೇವಾನು ದೇವ ಅಂತಂದ್ರೆ ಬ್ರಹ್ಮ. ಆ ಬ್ರಹ್ಮನ ಮಾನಸ ಪುತ್ರನೇ ನಮ್ಮ ವಿಶ್ವಕರ್ಮ. ಈ ವಿಶ್ವಕರ್ಮರ ಐದು ಪುತ್ರರಲ್ಲಿ ಜನಿಸಿರ್ತಕ್ಕಂಥ ನಾವೆಲ್ಲರೂ ಒಳ್ಳೆಯ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಚಿನ್ನ ಬೆಳ್ಳಿ ಕೆಲಸ ಆಗಿರ್ಬೋದು, ಕಬ್ಬಿಣದ ಕೆಲಸ ಆಗಿರ್ಬೋದು, ಮರ ಕೆಲಸ ಆಗಿರ್ಬೋದು, ವಿಗ್ರಹಗಳ ಶಿಲ್ಪಕಲೆ ಕೆಲಸದಲ್ಲಾಗಿರ್ಬೋದು, ಈ ಒಂದು ಕೆಲಸಗಳಲ್ಲಿ ತೊಡಗಿಸಿಕೊಂಡು ಈ ದೇಶಕ್ಕೆ ಅಪಾರವಾದಂತಹ ಒಂದು ಕೊಡುಗೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಈ ದೇಶದಲ್ಲಿ ಅನೇಕ ಸಮುದಾಯಗಳಿವೆ. ಈ ದೇಶದಲ್ಲಿರುವಂತಹ ಅನೇಕ ಸಮುದಾಯಗಳ ಕೊಡುಗೆ ಅಪಾರವಾದಂಥದ್ದು. ಅನೇಕ ಸಮುದಾಯಗಳ ಕೊಡುಗೆ ಅಪಾರವಾದಂಥದ್ದು. ಆ ಒಂದು ಸಮುದಾಯಗಳಿಗೆ ವಿಶ್ವಕರ್ಮರ ಕೊಡುಗೆ ಇನ್ನೂ ಅಪಾರವಾದದ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ದೇಶದ ಅನೇಕ ಗಣ್ಯರಿಗೆ ನಾವು ಎಂತ ಎಂಥ ಚಿನ್ನದ ಆಭರಣಗಳನ್ನು ಮಾಡಿಕೊಡ್ತಾ ಇದ್ದೀವಿ, ಎಂತ ಎಂಥ ಕಿರೀಟಗಳನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಆದ್ರೆ ಈ ದಿನ ಇದೇ ಸಭಾಂಗಣದಲ್ಲಿ ಕೂತಿರ್ತಕ್ಕಂತಹ, ಮುಂಭಾಗದಲ್ಲಿ ಕೂತಿರ್ತಕ್ಕಂತಹ ನಮ್ಮ ಹೆಣ್ಣು ಮಕ್ಕಳನ್ನ ನಾವು ನೋಡ್ತಿದ್ರೆ ಸುಮಾರು ಜನರ ಕತ್ತಲ್ಲಿ ಅರಿಶಿಣದ ಕೊಂಬು ಕಾಣ್ತಿದೆ, ಆರ್ಟಿಫಿಷಿಯಲ್ ಚೈನ್ ಕಾಣ್ತಿದೆ. ಅಂದ್ರೆ ತಪ್ಪಾಗಿ ತಿಳ್ಕೋಬೇಡಿ, ನಮ್ಮ ಕೈಯಲ್ಲಿರುವಂಥದ್ದು ಚಿನ್ನ. ಚಿನ್ನ ಅಂತಂದ್ರೆ ಈ ಪ್ರಪಂಚದಲ್ಲಿ, ಈ ಭೂಮಿಯ ಮೇಲೆ ಏಕೈಕ ಒಂದು ಲೋಹ ಯಾವ್ದಾದ್ರು ಇದೆ ಅಂತಂದ್ರೆ, ಅಪಾರವಾದಂತಹ ವ್ಯಾಲ್ಯೂಬಲ್ ಲೋಹ ಅಂತಂದ್ರೆ ಅದು ಚಿನ್ನ. ಇಂಥ ಒಂದು ಚಿನ್ನದ ಕೆಲಸನ ನಾವು ಇಟ್ಕೊಂಡು ಇವತ್ತು ನಾವು ಕೊರಗುವಂತ ಪರಿಸ್ಥಿತಿ ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ. ನಾವು ಯಾವತ್ತಿದ್ರು ವಿಶ್ವಕರ್ಮರು ಈ ಒಂದು ದೇಶಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ಕೊಟ್ಟಂತವ್ರು, ಕೊಡ್ತಾನೆ ಇರ್ತೀವಿ.
ಈ ದಿನ ಮತ್ತೊಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಈ ದಿನ ಒಂದು ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಅಕ್ಕಸಾಲಿಗರು, ಆಚಾರ್ಯರು ಅಂತೇಳಿ ಮೆನ್ಷನ್ ಮಾಡೋ ಬದಲು ವಿಶ್ವಕರ್ಮರು ಅಂತೇಳಿ, ನಿಮ್ಮ ಜನಾಂಗ ಯಾವುದು ಅಂತೇಳಿ ಕೇಳಿದಾಗ ವಿಶ್ವಕರ್ಮರು ಪ್ರತಿಯೊಬ್ಬರು ಸಹ ಆಚಾರಿ, ಅಕ್ಕಸಾಲಿಗರು ಈ ತರ ಒಂದು ಬರ್ಸೋದಕ್ಕಿಂತ ವಿಶ್ವಕರ್ಮರು ಅಂತೇಳಿ ಬರ್ಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ. ಈ ಒಂದು ವೇದಿಕೆಯನ್ನು ಅಲಂಕರಿಸಿದಂತಹ ಎಲ್ಲ ನಮ್ಮ ಗಣ್ಯರು, ಈ ಒಂದು ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಮುಳಬಾಗಿಲು ತಾಲೂಕಿನ MLA Samruddhi Manjunath sir ಅವರಿಗೆ ಹಾಗೂ ಎಲ್ಲ ಮಹಿಳೆಯರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಈ ದಿನ ನಿಮ್ಮೆಲ್ಲರಿಗೂ ಒಂದು ಸುಮಂಗಲಿಯರಿಗೆ ಒಂದು ಸೀರೆಯ ಒಂದು ಕೊಡುಗೆಯನ್ನ ಕೊಡಬೇಕು ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಯಾರು ಕುಗ್ಗು ಕುಗ್ಗು ಅಂತ ಪರಿಸ್ಥಿತಿ ಇಲ್ಲ. ನಿಮ್ಮ ಜೊತೆಗೆ ನಾವಿದ್ದೀವಿ, ನಮ್ಮ ಜೊತೆಗೆ ನೀವಿರ್ಬೇಕು. ಈ ಒಂದು ಸಂಘದ ಅಧ್ಯಕ್ಷರಾದಂತಹ ನಮ್ಮ ಕುಮಾರ್ ಶಂಕರ್ ಸರ್ ಆಗಿರ್ಬೋದು, ಮತ್ತೆ ಭಾಸ್ಕರಾಚಾರ್ಯ ಇರ್ಬೋದು, ನಮ್ಮ ರಘುಪತಿ ಅಣ್ಣವರು, ನಮ್ಮ ಬಜರಂಗಿ ಚಲಪತಿ ಸರ್ ಅವರು, ನಮ್ಮ ವಿಶ್ವನಾಥಾಚಾರ್ಯ ಅವರು, ನಮ್ಮ ಮುರಳಿ ಅಣ್ಣವರು, ಅನೇಕ ಜನರು ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು ಅಂತೇಳಿ ಶ್ರಮ ಪಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಕೊನೆಯದಾಗಿ ಒಂದೇ ಒಂದು ಹೆಸರು ಮಾಡಿರ್ತಕ್ಕಂಥ ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳ ಜನ್ಮದಿನ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಧನ್ಯವಾದ.
ಸರ್, ಒಂಚೂರು ತೆಗ್ಸಿ ಯಾರು.
ಸಿಹಿಯನ್ನ ಹಂಚ್ಕೊಳ್ತಿದ್ದಾರೆ ನರೇಂದ್ರ ಮೋದಿ ಅವರು, ದೇಶದ ಪ್ರಧಾನಿಗಳು. ಅವರ ಹೆಸರಲ್ಲಿ ಅವರ ಹುಟ್ಟುಹಬ್ಬದ ಒಂದು ಸಿಹಿಯನ್ನ ಹಂಚ್ಕೊಳ್ತಾ ಇದ್ದಾರೆ.
ಎಲ್ಲ ವಿಶ್ವಕರ್ಮ ಗುರುಪಾದದ ಎಲ್ಲ ಸುಮಂಗಲಿಯಲ್ಲಿ ಒಂದು ಮನವಿ. ನೀವು ಅದೇ ಜಾಗದಲ್ಲಿ ಕೂತಿರಿ. ನೀವಿರೋ ಜಾಗಕ್ಕೆ ನಿಮ್ಮ ಸುಮಂಗಲಿ ಭವ ಬರುತ್ತೆ. ದಯವಿಟ್ಟು ನೂಕಲಾಟ ಬೇಡ, ಯಾರು ಹೇಳಬಾರದು. ನಿಮ್ಮ ಜಾಗಕ್ಕೆ ಸುಮಂಗಲಿ ಭವ, ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಿಮ್ಮ ಇರೋ ಜಾಗಕ್ಕೆ ಬರುತ್ತೆ.
ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಅವ್ರಿಗೆ ಕೇಕ್ ಅನ್ನ ಕಟ್ ಮಾಡ್ತಿದ್ದಾರೆ. ನಮ್ಮ ಪ್ರೀತಿಯ ಚಪ್ಪಾಳೆಯನ್ನ ಕೊಟ್ಟು ಅವರ ಹುಟ್ಟುಹಬ್ಬವನ್ನ ನಾವಿಲ್ಲಿ ಅದ್ದೂರಿಯಾಗಿ ಆಚರಿಸೋಣ. ವಿಶೇಷವಾಗಿ ಸಮುದಾಯದ ಕಡೆಯಿಂದ ಇವತ್ತು ಈ ಒಂದು ಹುಟ್ಟುಹಬ್ಬವನ್ನ ಮಾನ್ಯ ಶಾಸಕರು ಕೇಕ್ ಕಟ್ ಮಾಡುವ ಮುಖಾಂತರ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ತಮ್ಮ ಅಮೂಲ್ಯ ಹಸ್ತದಿಂದ ಪಲ್ಲಕ್ಕಿ ಉತ್ಸವ ಏನ್ ಹೊರಡುತ್ತೆ, ಅದಕ್ಕೆ ಚಾಲನೆಯನ್ನ ಸಹ ನೀಡೋರಿದ್ದಾರೆ. ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ಇದಿಷ್ಟು ಸಮಯ ಬಹಳ ತಾಳ್ಮೆಯಿಂದ, ಪ್ರೀತಿಯಿಂದ ತಾವು ಕೂಡ ಈ ಒಂದು ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿದ್ರೆ, ಹಾಗಾಗಿ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಜಾಗಕ್ಕೆ ಶಾಲೆ.
बोलो विश्वकर्मा भगवान की जय! जय जय ವಿಶ್ವಕರ್ಮ, ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ.
ನೋಡ್ಬೇಕು, ಏನ್ ಇವತ್ತು ಪಲ್ಲಕ್ಕಿ ಬರ್ತಿದೆ, ಜನ ಎಲ್ಲ ಯಾಕೆ ಬರ್ತಿದ್ದಾರೆ ಅಂತ ಹೇಳಿ ಹಾದಿ ಬೀದಿಯಲ್ಲಿರ್ತಕ್ಕಂಥ ಜನ ನೋಡ್ಬೇಕು, ಏನಪ್ಪಾ ವಿಶೇಷ ಅಂತ ಹೇಳಿ.
ಪಲ್ಲಕ್ಕಿ ಹತ್ರ ಬರಬೇಕು ದಯವಿಟ್ಟು.
ಮತ್ತು ಅಧ್ಯಕ್ಷರು, ಸಂಘದ ಅಧ್ಯಕ್ಷರು ಕೂಡ ಇವತ್ತು
ನೋಡಿ, ಇದು ರೇಷ್ಮೆ ಸ್ಯಾರಿ ಅಂತೆ, ಸೂರತ್ ಕಲ್ ಸ್ಯಾರಿ ಅಲ್ಲಂತೆ. ನಮ್ಮ ಅರ್ಕ ಜ್ಯುವೆಲರ್ಸ್ ಇವರು ಸತೀಶ್ ಅವರು ತುಂಬಾ ಚೆನ್ನಾಗಿರೋದು, ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಕುಲಬಾಂಧವರಿಗೆ ಚೆನ್ನಾಗಿರೋದನ್ನು ತಗೊಂಡ್ಬಂದಿದ್ದಾರೆ. ಯಾರು ನೂಕು ಬೇಡ, ನೀವು ಎಲ್ಲಿ ನಿಂತಿದ್ದೀರೋ ಅಲ್ಲಿಗೆ ಸ್ಯಾರಿ ಬರುತ್ತೆ. ಮತ್ತೆ ನಮ್ಮ ಜನಪ್ರಿಯ ಶಾಸಕರಲ್ಲಿ ಒಂದು ಮನವಿ, ವಿಶ್ವ ನಾಯಕ ವಿಶ್ವಕರ್ಮ ಹುಟ್ಟಿದ ಜಯಂತಿ ಇರ್ಬೋದು, ಹಾಗೆ ಕೂಡ ಜನ್ಮದಿನ ಹಾಗೆ, ಅದಕ್ಕೆ ಅವರು ವಿಶ್ವ ನಾಯಕನಾಗಿದ್ದಾರೆ. ಅವತ್ತೊಂದು ಚಿಕ್ಕ ಒಂದು ನಮ್ಮ ಒಂದು ಮನವಿ ಮೇರೆಗೆ ಕೇಕ್ ಒಂದು ಕಟ್ ಮಾಡಿ ಪ್ಲೀಸ್, ಬರ್ತೀನಿ.
ಬೇಗ ತಗೊಂಡ್ಬನ್ನಿ ಸರ್. ಸೊ ಈ ಸಂದರ್ಭದಲ್ಲಿ ಬಾಗಿನ ಸ್ವೀಕರಿಸ್ತಾ ಇದ್ದಾರೆ ಹೆಣ್ಮಕ್ಳು. ವಿಶೇಷವಾಗಿ ನಮ್ಮ ಶ್ರೀ ಕೆ ಸತೀಶ್ ಕುಮಾರ್ ಅವರು, ಅರ್ಕ ಜ್ಯುವೆಲರ್ಸ್ OBC BJP ಅಧ್ಯಕ್ಷರು ಮುಳಬಾಗಿಲು, ಇವರಿಗೂ ನಾನು ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಷ್ಟೊಂದು ಜನ ಹೆಣ್ಮಕ್ಳಿಗೆ ಸುಮ್ಮನೆ ಎಂತದ್ದೋ ಒಂದು ಸೀರೆ ಕೊಡುವಂತದ್ದಲ್ಲ, ರೇಷ್ಮೆ ಅಂತ ಜಗಜಗಿಸ್ತಾ ಇರ್ತಕ್ಕಂಥ ಚಂದದ ಸೀರೆಯನ್ನ ಎಲ್ರಿಗೋಸ್ಕರ ಅವ್ರು ತಂದ್ಕೊಟ್ಟಿದ್ದಾರೆ. ಅವ್ರಿಗೆ ಎಲ್ಲ ಹೆಣ್ಮಕ್ಳ ಪರವಾಗಿ, ಸಮುದಾಯದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮಾನ್ಯ ಶಾಸಕರು ಗೀತಾ ಮೇಡಮ್ ಅವರು.